ಧರ್ಮಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಯತ್ನಾಳ. ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿನ್ನಾಳ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಧರ್ಮ ಸಭೆಯನ್ನು ಉದ್ಘಾಟಿಸಿ, ಹಿಂದೂ ಧರ್ಮದವರು ಒಗ್ಗಟ್ಟಾಗಬೇಕು ಮತ್ತು ಯುವಕರು ಧರ್ಮದ ಬಗ್ಗೆ ಜಾಗೃತಿ ವಹಿಸಿ ಸಂಘಟನೆಗೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಭಾನುವಾರದಂದು ನಡೆದ ಈ ಕಾರ್ಯಕ್ರಮದಲ್ಲಿ ಮಠಾಧೀಶರು, ಭಕ್ತಾದಿಗಳು, ಸಾರ್ವಜನಿಕರು ಮತ್ತು ಹಿತೈಷಿಗಳು ಪಾಲ್ಗೊಂಡಿದ್ದರು.
ಮಠ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ದೊಡ್ಡ ಮಠ ಅದು. ಇದು ಕರ್ನಾಟಕದ ಮಧ್ಯಭಾಗದಲ್ಲಿ ಇವತ್ತು ದೊಡ್ಡ ಮಠದ ಪೂಜ್ಯರು ಬಿನ್ನಾಳ ಗ್ರಾಮದವರು ಅಂತ ಹೇಳಿದ್ರೆ ಬಹಳ ನಾವೆಲ್ಲ ಅಭಿಮಾನ ಪಡುವಂತ ಒಬ್ಬ ಪೂಜ್ಯರು ಅಷ್ಟೇ ಅಲ್ಲ, ಚಿತ್ರದುರ್ಗ ಮಠ ಅಂದ್ರೆ ಒಂದು ಕಾಲಕ್ಕೆ ವೈಭವದ ಮಠ. ನೋಡ್ರಿ, ಅವ್ರ ಆಸ್ತಿ ಎಲ್ಲೆಲ್ಲಿ, ಕೊಡಗಿನಲ್ಲಿ ಆಸ್ತಿ ಇದೆ, ಬೆಂಗಳೂರಿನಲ್ಲಿದೆ, ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಒಬ್ಬ ಪೂಜ್ಯರು ಮಾಡಬೇಕಾದ್ರೆ ನಾನು ಚಿತ್ರದುರ್ಗಕ್ಕೆ ಹೋದಾಗ ಹೇಳ್ತಾ ಇದ್ರು, ಅಲ್ಲೇನು ಮದಕರಿ ನಾಯಕರು ಇದ್ರಲ್ಲ, ನೂರಾರು ಎಕರೆ ಇವತ್ತು ಮದಕರಿ ನಾಯಕ ಕಾಲದಿಂದಲೂ ಅಲ್ಲಿ ಅದಕ್ಕೆ ದಾನದ ರೂಪದಲ್ಲಿ ಕೊಟ್ಟು ಇವತ್ತು ಒಂದು ವೀರಶೈವ ಲಿಂಗಾಯತ ಮಠವನ್ನ ಅಭಿವೃದ್ಧಿಪಡಿಸೋದ್ರಲ್ಲಿ ಎಲ್ಲ ಸಮಾಜದ ಪಾತ್ರ ಇದೆ ಅನ್ನುವಂಥದ್ದು. ಇವತ್ತು ವಾಲ್ಮೀಕಿ ಸಮಾಜದವರಾದರೂ ಸಹ ನಮ್ಮ ಇಲ್ಲಿನ ಗುರುಗಳಿಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಂತ ಒಂದು ಪುಣ್ಯಭೂಮಿ. ಆ ಪೂಜ್ಯರ ಒಂದು ಮಾತೃಭೂಮಿ ಯಾವುದಪ್ಪ ಅಂದ್ರೆ ಬಿನ್ನಾಳ ಗ್ರಾಮ. ಇಂತಹ ಒಂದು ಒಂದು ತಪಸ್ವಿ ಸ್ವಾಮಿಗಳು ಕೊಟ್ಟಂತ ಬಿನ್ನಾಳ ಗ್ರಾಮದಲ್ಲಿ ಈಗಾಗಲೇ ನಮ್ಮ ಕಾರ್ಯಕ್ರಮ ನಿರೂಪಣೆ ಮಾಡೋರು ಹೇಳ್ತಾ ಇದ್ರು, ಏನ್ ಕತೆಗೆ ಎಲ್ಲ ಹಾ ಜೀವನ್ ಸಾಬ್ ಬಿನ್ನಾಳ ಅವರು ಏನು ಇಲ್ಲಿ ಕೃಷಿ ಬಗ್ಗೆ ಏನು ಹೇಳಕತ್ತಿದ್ರಲ್ಲ, ಹ್ಮ್ ನೋಡಿ ಇಲ್ಲಿ ಕಪ್ಪು ನೆಲ, ಈ ಕಡೆ ನಮ್ಮ ಕಡೆ bijapur ಕಡೆ ಎರಿ ಜಮೀನ್ ಐತಿ. ಆ ಎರಿ ಜಮೀನಲ್ಲಿ ಉಸುಕನ್ನ ಮಿಶ್ರಣ ಮಾಡಿ ಭೂಮಿ ಕೆಡಲಾರ್ದಂಗ್ ಮಾಡಿ ನೀರಾವರಿ ಐತಲ್ರಿ, ನೀರಾವರಿ ಇಲ್ಲ, ಮೇಲಟ್ಟು ಬರೇ ಮಳೆ ಆಶ್ರಿತವಾಗಿ ರೈತರೇ ಒಂದು ತಮ್ಮದೇ ಮಾಡೆಲ್, ಎಲ್ಲರದು ಒಂದೊಂದು ಮಾಡೆಲ್ ಇರ್ತಾವ ಈ ದೇಶನಾಗ, ಅವ್ರ ಮಾಡಲ್ಲ ಇವ್ರ ಮಾಡಲ್ ಅಂತ ಇರ್ತಾರ. ಇಲ್ಲಿ ಬಿನ್ನಾಳ ಗ್ರಾಮದವರು ತಮ್ಮದೇ ಒಂದು ಮಾದರಿಯ, ಯಾಕಂದ್ರೆ ರೈತರು ಬಹಳ ಬಹಳ ಒಂದೊಂದು ಬುದ್ಧಿವಂತರಿರ್ತಾರೆ. ಹಿಂದೆಲ್ಲ ನಾವು ಬೋರ್ವೆಲ್ ಇದು ತೆಗಿಬೇಕಾದ್ರೆ ಒಂದು ಒಂದು ಪೂರ್ತಿ ರಾತ್ರಿ ಅದನ್ನು ಮಷಿನ್ ಇಳಿಸ್ಲಾಕ ಒಂದ್ ರಾತ್ರಿ ಬೇಕಾಗ್ತಿತ್ತು, ತೆಗಿಲಾಕ ಒಂದ್ ರಾತ್ರಿ ಬೇಕಾಗ್ತಿತ್ತು. ಈಗ ಅವು ಡೀಸೆಲ್ ಇಂಜನ್ ಕೆಲವು ಮಾಡಿ ಹಳಿ ಜೀಪ್ ತಗೊಂಡು ಅದಕ್ಕೆ ಕೂಡಿಸಿ ಆ ಡೀಸೆಲ್ ಚಾಲು ಮಾಡಿ ಈಗ ಅದರಿಂದ ಮೋಟರ್ ಸಬ್ಮರ್ಸಿಬಲ್ ಅಂದ್ರೆ ಇದು ಎಲ್ಲ ರೈತರು ಮಾಡುವಂಥದ್ದು. ಅಂತ ಒಂದು ಮಾದರಿಯ ಒಂದು ಒಕ್ಕಲ್ತನ ಇಡೀ ನನಗನ್ನಿಸ್ತದೆ ಕೊಪ್ಪಳ ಜಿಲ್ಲೆಯಲ್ಲಿ ಈ ಬೀಜ ಸೀಡ್ಸ್ ತಯಾರು ಮಾಡುವಂಥದ್ದು ಬಹಳ ದೊಡ್ಡ ಕೆಲಸ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇದೆ. ಇವತ್ತು ಬಸವೇಶ್ವರ ಜಾತ್ರೆಯಲ್ಲಿ ನಮ್ಮ ಹಡಪದದ ಏನು ಸಮುದಾಯದ ಪೂಜ್ಯರು ಅನ್ನೋದೇ ಇವರೆಲ್ಲ ನಮ್ಮವರು ನಮ್ಮವರು ಅನ್ಬೇಕಾಗ್ತದೆ. ಈಗ ನಾವೆಲ್ಲರೂ ಒಂದಾಗಲಿಲ್ಲ ನಮ್ಮ ದೇಶನೇ ಉಳಿದಿಲ್ಲ ಬರುವ ನಾವು ಜಾತಿ ಪಾತಿ ಮಾಡ್ಕೊತ ಕೂತೀವಲ್ಲ, ನಾವೆಲ್ಲರೂ ಒಂದಾದ್ಮೇಲೆ ಭಾರತ ಉಳಿತದೆ. ಅದಕ್ಕೆ ಇವತ್ತು ಹಾಲ ಮತ ಇರ್ಬೋದು, ವಾಲ್ಮೀಕಿ ಸಮಾಜ ಇರ್ಬೋದು, ದಲಿತರು ಇರ್ಬೋದು, ಲಿಂಗಾಯತರು ಅಂದ್ರೆ ಎಲ್ಲ ಸಮುದಾಯದವರು ಕೂಡ ಜಾತ್ರೆ ಮಾಡ್ತಾರೆ. ಯಾವ ಸಮುದಾಯ ಹೊರಗಿಲ್ಲ, ಒಳಗಿಲ್ಲ. ಇವತ್ತು ಬಸವಣ್ಣ ಇರ್ಬೋದು. ಹಿಂದಿನ ಕಾಲದಲ್ಲಿ ಬಸವಣ್ಣ ಅಂದ್ರೆ ಎತ್ತಿಗೆ ನಾವು ಪೂಜೆ ಮಾಡ್ತೀವಿ. ಎತ್ತಿಗೆ ಯಾಕೆ ಪೂಜೆ ಮಾಡ್ತೀವಿ ಅಂದ್ರೆ ನಮ್ಮ ಕೃಷಿಯನ್ನ ಇವತ್ತು ಉಳಿಸ್ಕೊಂಡು ಬಂದಂತದ್ದು ಇವತ್ತು ಗೋ. ಮತ್ತಿ ಕಡೆ ಗೋ ಕಡೆ ಗೋ ಸಂಪತ್ತು ಹೆಚ್ಚಾಗಬೇಕು, ಗೋರಕ್ಷಣೆ ಆಗ್ಬೇಕಂತ ಮತ್ತು ಹೊಸ ಯುಗ ಪ್ರಾರಂಭ ಆಗತ್ತದ. ಯಾಕಂದ್ರೆ ಎಲ್ಲ B D A P urea ಹಾಕಿ ಭೂಮಿಗಳೆಲ್ಲ ತನ್ನ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಾವ. ಹೆಂಗ ಕುಡಿಯೋರಿಗೆ ತಂಬಾಕು ತಿನ್ನೋರಿಗೆ ಅದು ತಿನ್ಲಿಲ್ಲ ಅಂದ್ರ ಅವ್ರ ಮೆದುಳೇ ಓಡುದಿಲ್ಲ. ಹಂಗಾಗೈತಲ್ಲ ಭೂಮಿಗೆ ಸ್ವಲ್ಪ ಯೂರಿಯಾ ಹಾಕಲಿಕ್ಕಂದ್ರೆ ನಿಮ್ದು ಬೆಳೆನೇ ಬರ್ಲಾರ್ದಂಗ ಭೂಮಿ ಅಷ್ಟು ಅದನ್ನು ಡ್ರಗ್ ಎಡಿಕ್ಟ್ ಆದಂಗ ಆಗೈತೆ. ಹಂಗ ಮನುಷ್ಯ ಎಡಿಕ್ಟ್ ಆಗ್ಯಾನ, ಹಂಗ ಭೂಮಿನೂ ಸಹ ಎಡಿಕ್ಟ್ ಆಗಿದೆ. ಈ ಒಳ್ಳೆ ಸಾವಯವ ಕೃಷಿಗೆ ಮತ್ತೆ ನಾವು ರೈತರು ಬರ್ತಾ ಇದ್ವಿ. ಇವತ್ತು ನೋಡಿ ನಾವು ನಮ್ಮ ಬಿಜಾಪುರದಲ್ಲಿ ಒಂದು ಸುಮಾರು ಒಂದು ಸಾವಿರ ಆಕಳುಗಳು ನಮ್ಮ ಗೋಶಾಲೆಯಲ್ಲಿ. ಈಗ ಎರೆಹುಳ ಗೊಬ್ಬರ ತಯಾರು ಮಾಡಕತ್ತೀವಿ, ಹನ್ನೊಂದು ನೂರು ರೂಪಾಯಿ ಕ್ವಿಂಟಲ್ ಮಾರ್ಲಾಕತ್ತೀವಿ. ಗೋಮೂತ್ರ ಮೂವತ್ತು ರೂಪಾಯಿ ಲೀಟರ್. ಮುಂಜಾನೆ ಆಕಳ ತಳ ಕೂತಿದ್ದ ಆಕಳ ಮೊದಲೇ ಸಲ ಏನು ಹೇಳ್ತತ್ಲ, ಎದ್ದಾಗ ಏನು ಗೋಮೂತ್ರ ಬೀಳ್ತದ ಅದನ್ನ ಅಷ್ಟೇ ಪವಿತ್ರ, ಅದರಲ್ಲೇ ಔಷಧಿ ಶಕ್ತಿ ಇದೆ ಅಂತ ಹೇಳಿ ದಿನಾಲು ಮುಂಜಾನೆ ನಾಲ್ಕಕ್ಕನೇ ನಮ್ಮಲ್ಲಿ ಒಂದು ಎಂಟತ್ತು ಆಳುಗಳ ಕೆಲಸ ಏನಪ್ಪಾ ಅಂದ್ರೆ ಆಕಳ ಯಾವಾಗ ಹೇಳ್ತದ ಅದ್ರ ಹಿಂದೆ ಬಕೆಟ್ ಹಿಡಿದು ಮೂವತ್ತು ರೂಪಾಯಿಗೆ ಅದ್ರ ಮಜ್ಜಿಗೆ. ಈಗ ನಾನೇ ಮಾರ್ತೀನಿ, ದಿವಸ ಹತ್ತರಿಂದ ಹನ್ನೊಂದು ಕಿಲೋ ತುಪ್ಪ ಬರ್ತದೆ. ಒಂದು ಕಿಲೋ ತುಪ್ಪಕ್ಕೆ ಮೂರ್ ಸಾವಿರ ರೂಪಾಯಿ ಕಿಲೋ ಮಾರ್ಲಾಕತ್ತೀವಿ ನಾವೇ. ಅಂದ್ರ ಇವತ್ತು ಭೂಮಿ ತಾಯಿಗೆ ಗೋಮೂತ್ರ ಮಜ್ಜಿಗೆ ಪ್ರತಿಯೊಂದೂ ಸಹ ಇವತ್ತು ಗೋವಿನ ಮಹತ್ವ ಇವತ್ತು ಜನರಿಗೆ ಗೊತ್ತಾಗುವಂತಹದ್ದೇ. ಇವತ್ತು ನಮ್ಮ ಕೃಷಿ ವ್ಯವಸ್ಥೆ ಇವತ್ತು ಬದಲಾವಣೆ ಆಗುವಂತದ್ದು ಅನಿವಾರ್ಯ ಇದೆ. ಇವತ್ತು ಕ್ಯಾನ್ಸರ್ ನೋಡ್ರಿ, ಎಲ್ಲಾ ಕಡೆ ಕ್ಯಾನ್ಸರ್ ವ್ಯಾಪಕವಾಗಿ ಬೆಳಿಲಾಕತ್ತ. ಕಾರಣ ಏನಂದ್ರೆ ನಾವು ತಿನ್ನುವಂತ ಎಲ್ಲ ವಿಷಯನೇ ಎಲ್ಲದರಲ್ಲಿಯೂ ಇವತ್ತು ಪೆಸ್ಟಿಸೈಡ್ ಹೊಡೆದಿದ್ದು, ಗೊಬ್ಬರ ಹಾಕಿದ್ದು, ಇದು ಎಲ್ಲಿ ಹೋಗ್ಬೇಕು ಸರಿ, ಅದು ಯಾವ ಗಿಡದಾಗ ಹೋಗಿರ್ತದ ಅದು ವಾಪಸ್ ನಮ್ಮ ಶರೀರನಾಗ ಹೋಗಿ ಏನಾಗ್ಲಾಕತ್ತದ. ಈ ಒಬ್ಬೊಬ್ರು ಅತ್ತಾರೆ, ಏನ್ರಿ ಅವನಿಗೆ ಕುಡಿ ಚಟ ಇದ್ದಿದ್ದಿಲ್ಲ, ಸಿಗರೇಟ್ ಸೇರ್ತಿದ್ದಿಲ್ಲ, ತಂಬಾಕ್ತಿದ್ದ, ಅದು ಕ್ಯಾನ್ಸರ್ ಆಯ್ತದ. ಕ್ಯಾನ್ಸರ್ ಯಾಕೆ ಆಯ್ತಂದ್ರೆ ನಮ್ಮ ಆಹಾರ ಪದ್ಧತಿ. ಈಗ ನೋಡ್ರಿ, ಮತ್ತ ಈ ಎಣ್ಣೆ, ಈ ಕುಸುಬಿ ಎಣ್ಣೆ, ಶೇಂಗಾ ಎಣ್ಣೆ, ಈಗ ಮತ್ತೆ ಗಾಣದ್ದು ಚಾಲು ಅದು. ಈಗ ಮತ್ತೆ ಈಗೆಲ್ಲ ಗಾಣ ಮತ್ತೆ ಹೊಳೆ ಬರ್ಲಾಕತ್ತೀವಿ ಗುರುಗಳು. ನಾ ಎಲ್ಲ ಬಿಜಾಪುರ್ನಾಗ ಒಂದ್ ನಾಲ್ಕೈದು ಮಂದಿ ನಮ್ಮ ಸಜ್ಜನ ಗಾಣಿಗರ ಸಹ ಮನ್ಯಾಗಿದ್ವಲ್ಲ, ಒಂದ್ ಐದಾರು ಗಾಣ ತಗೊಂಡ್ ಬಂದೀನಿ ಈಗ ನಾ ನಮ್ಮ ಗೋಶಾಲೆಗೆ. ಈಗ ತಂದು ಎಣ್ಣೆ ಎಣ್ಣೆ ತಿರು ಚಾಲು. ನಾವು ಎತ್ಕೊಳ್ಳೋದು ಒಂದು ದೋನ್ ಸೇದವ್ರು ಏನ್ ಮಾಡ್ಬೇಕು? ಸುಮ್ಮನೆ ನಿಂತಿರ್ತಾವ ಒಂದಕ್ಕಿಂತ ಒಂದ್ ಹಿಂಗದಾವ. ಅವ್ ತಿರುಗಾಡಿ ಕೆಲಸ ಹಚ್ಬೇಕಂತೇಳಿ ಒಂದ್ ಐದು ಗಾಣ ತಂದು ಈಗ ಗಾಣ ಹಾಕ್ಲಕತ್ತೀವಿ. ಸಾವಯವ ಬೆಲ್ಲ ಮಾಡ್ಲಾಕತ್ತೀವಿ, ರೇಟ್ ಡಬಲ್ ಸಿಗ್ಲಾಕತ್ತದ. ಯಾಕಪ್ಪ ಅಂದ್ರೆ ಜನರಿಗೆ ಜಾಗೃತಿ ಆಗ್ತಾ ಇದೆ. ರೈತರು ಇವತ್ತೆಲ್ಲ ಎತ್ತುಗಳು ಮಾರಿದ್ರಿ, ಆಕಳುಗಳೆಲ್ಲ ಕಟಗಿರಿ ಕೊಟ್ರಿ. ನೋಡ್ರಿ, ನಾನು ಗೋಶಾಲೆ ಮಾಡಿದಾಗ ಬರೇ ನಲ್ವತ್ತು ಆಕಳ ನಾ ಗುಜರಾತ್ನಿಂದ ಗೀರ್ ಆಕಳ ತಗೊಂಡ್ ಬಂದೀನಿ. ಈಗ ಒಂದು ಸಾವಿರದ ಒಂದು ನೂರು ಮ್ಯಾಗ ಅದಾವ ನನ್ನ ಬಳಿ ಆಕಳ, ಒಂದೂ ಖರೀದಿ ಮಾಡಿಲ್ಲ. ಎಲ್ಲ ನಮ್ಮ ಪೊಲೀಸ್ ಇಲಾಖೆದವರು ಹಿಡ್ಕೊಂಡು ಬಂದು ಕೊಟ್ಟಿದ್ದು, ರೈತರು ಬಾಟಿ ಬಿದ್ದಾವ ತಂದೆ ಬಿಟ್ಟಿದ್ದೆ ಅದ. ನಿನ್ನೆ ಬದಾಮಿಯವರೊಂದು ಇಪ್ಪತ್ತು ಗೀರ್ ಹೋರಿಗಳು ತಂದ್ಬಿಟ್ಟಾರ ನಿನ್ನೆ. ನೀವ್ ಎಷ್ಟು ತಂದು ಕೊಡ್ತೀರಿ? ಕೊಡ್ತೇವೆ. ಬದಾಮಿಯವರು ತಂದು ಕೊಟ್ರು. ಮೊನ್ನೆ ರಾಯಚೂರ್ದವ್ರು ಒಂದು ಟೆಂಪೋದಾಗ ಹಾಕಿ ಆಕಳ ಕರ ತಂದು ಕೊಟ್ರು. ಬೀದರ್ನಿಂದ ತಂದು ಕೊಟ್ರು. ನಮ್ಮ ಹುಬ್ಳಿ ಬಳ್ಳಿ ಅಲ್ಲಿಯವ್ರು ತಗೊಂಡ್ ಬಂದ್ರು. ಒಂದು ಸಾವಿರ ಹನ್ನೊಂದು ನೂರು ಆಕಳದವ್ ನನ್ನ ಬಲ್ಲಿ ನಮ್ಮ ಗೋಶಾಲೆ ಒಳಗೆ. ನಾವು ಇವತ್ತು ವಿಭೂತಿ ತಯಾರು ಮಾಡ್ಲಕತ್ತೀವಿ, ಕುಂಕುಮ ತಯಾರು ಮಾಡ್ತೀವಿ, ಅರ್ಶಿಣ ತಯಾರು ಮಾಡ್ತೀವಿ, ಊದಿನ ಕಡ್ಡಿ, ತುಪ್ಪ ಅಂತ ಹೇಳಿದೆ ಮೂರ್ ಸಾವಿರ ರೂಪಾಯಿ ಕಿಲೋ ಮಾರ್ಲಕತ್ತೀವಿ, ಗೋಮೂತ್ರ ಮೂವತ್ತು ರೂಪಾಯಿ ಮಾರ್ಲಕತ್ತೀವಿ. ಆಕಳದನ್ನ ಯಾವ್ದು ಆಕಳ ಸಾಯ್ತಿತ್ತಲ್ಲ ನಾವು ಸಮಾಧಿ ಮಾಡೋದಿಲ್ಲ. ಈಗ ಒಂದು ದೊಡ್ಡ ಟ್ಯಾಂಕ್ ಮಾಡೀವಿ, ಆ ಟ್ಯಾಂಕ್ನಾಗ ಅದನ್ನ ಹಾಕ್ತಿವಿ. ಮಜ್ಜಿಗೆ, ಹಂಡಿ, ಗೋಮೂತ್ರ ಏನೇನು ಅದಕ್ಕೆ ಹಾಕಿ ಮುಚ್ಚಿ ಬಿಡ್ತೀವಿ ಅದನ್ನ. ಆರು ತಿಂಗಳ ನಂತರ ಬರೀ ಕೋಡ ಕುರ ಆಟ ಉಳಿದಿರ್ತಾವ, ಉಳಿದಿದ್ದೆಲ್ಲ ಗೊಬ್ಬರ ಆಗಿರ್ತದೆ. ಒಂದು ಲೀಟರು ಗೋನಂದ ಜಲ ನಾವು ಮಾರ್ಲಕತ್ತೀವಿ. ಎಟ್ಟಕ್ಕೆ ಬಂದ್ರೆ ಎರಡ್ನೂರ ಐವತ್ತು ರೂಪಾಯಿ ಲೀಟರ್.
ಅದು ಏನು ಯೂರಿಯಾ ಡಿ ಎ ಪಿ ಅದ್ರ ಮುಂದೆ ಏನೂ ಅಲ್ಲ. ಎರಡ್ನೂರ ಐವತ್ತು ರೂಪಾಯಿ ನಾವು ಮಾಡ್ಲಾಕತ್ತೀವಿ ನಮ್ಮ ಗೋಶಾಲೆ. ಇನ್ನು ಕೆಲವೊಂದು ಮಂದಿ ಎರಡೂವರೆ ಸಾವಿರ ರೂಪಾಯಿ ಲೀಟರ್ ಮಾಡ್ಲಾಕತ್ತೀವಿ. ಅಂದ್ರ ಒಂದು ಆಕಳ ಬಸವಣ್ಣ ಅಂದ್ರೆ ಬಸವೇಶ್ವರ ಜಾತ್ರೆ ಅಂದ್ರೇನು? ಇದು ಬಸವಣ್ಣ ಹುಟ್ಟದ ಮ್ಯಾಗ, ನಮ್ಮ ಕೂಡಲ ಸಂಗಮ ಬಸವಣ್ಣ ಹುಟ್ಟದ ಮ್ಯಾಗಿಂದ ಅಲ್ಲ ಜಾತ್ರೆ ಇದು. ಸಾವಿರಾರು ವರ್ಷಗಳಿಂದ ಬಸವಣ್ಣ ಅದಾನ ಎಲ್ಲಾ ಊರಾಗ. ಒಂದೊಂದು ಊರಾಗ ಗರ್ಭಗುಡಿಯಾಗ ಬಸವಣ್ಣ ಅದಾನ, ಎದುರಿಗೆ ಲಿಂಗ ಅದಾವ ಕೆಲವೊಂದು ಕಡೆ. ಅಂದ್ರೆ ಬಸವಣ್ಣಗೆ ಯಾಕೆ ಮಾತು ಕೊಟ್ಟದ ಭಾರತೀಯ ಸಂಸ್ಕೃತಿ ಒಳಗಂದ್ರ ಅದ್ರದ್ದು ಕಾಮಧೇನು ಕಲ್ಪವೃಕ್ಷ ಅಂತ ಯಾಕೆ ನಮ್ಮ ಹಿರಿಯರು ಹೇಳ್ಯಾರಂದ್ರ, ನನಗೂ ಈಗ ಅನುಭವ ಬಂದಿದ್ದಂದ್ರೆ ಅದು ಸತ್ರು ಸಹಿತ ಐವತ್ತು ಸಾವಿರ ರೂಪಾಯಿ ತಾ ಏನು ಗೊಡ್ಡಿರ್ಲಿ, ಅದೇನು ಹಿಂಡೋದಿರ್ಲಿ, ಗೊಡ್ಡಿತ್ತು, ವಯಸ್ಸಾಗೈತಿ, ಏನೂ ಇಲ್ಲ ಅದಕ್ಕೆ. ಆ ಆಕಳ ಗೋಮೂತ್ರ ಮತ್ತು ಹೆಂಡಿ ಏನು ಹಾಕತ್ಲ ಅದನ್ನ ಅಟ್ಟೆ ಮಾರಿದ್ರು ಅದು ತಾ ತಿನ್ನೋ ಮೇವಿನ ರೊಕ್ಕ ಮುಟ್ಟಿಸಿ ಹೋಗ್ತದೆ. ಅದು ಪುಕ್ಷಟೆ ನಿಮ್ಮದೇನು ನೀವು ನೀವೇನ್ ತಿಳ್ಕೊಂಡ್ರಿ ಅದು ಗೊಡ್ಡ ಐತಿ, ಅದು ತಿನ್ನೋ ಮರೈತಿ, ತಿಲ್ಲಕೈತಿರ್ತಲ್ಲ. ಆದ್ರ ನಾವು ಉಪಯೋಗ ಮಾಡ್ಕೊಂಡಿಲ್ಲ. ನಾವು ಭಾರತೀಯ ಸಂಸ್ಕೃತಿ ನಮ್ಮ ಹಿರಿಯರು ಏನ್ ಹೇಳ್ಯಾರಲ್ಲ, ಸುಮ್ ಸುಮ್ನೆ ಎಲ್ಲದಕ್ಕೂ ನಾಯಿಗೆ ಬೆಕ್ಕಿಗೆ ಆ ಸ್ಥಾನ ಕೊಟ್ಟಿಲ್ಲ, ಗೋಮಾತೆ ಅದಕ್ಕೊಂದೇ ಕೇಳ್ತಾರೆ. ಇವತ್ತ ನನ್ನ ಅನುಭವದಾಗ ಇನ್ನು ಮುಂದಿನ ದಿವಸ ನಾನು ಪ್ರತಿಯೊಬ್ಬ ರೈತರ ಮನೆ ಒಂದು ಎರಡು ಆಕಳ ನೀವು ಕಟ್ಟ್ರಿ. ಎರಡು ಆಕಳ ಕಟ್ಟಿದ್ರೆ ಹತ್ತು ಎಕರೆ ನಿಮಗೆ ಗೊಬ್ಬರ ಕೊಡೋಷ್ಟು ಎರಡು ಆಕಳ ಕೆಲಸ ಮಾಡ್ತಾವೆ. ಸತ್ತ ಮ್ಯಾಗ ಸಹಿತ ಗೋನಂದ ಜಲ ಆಗ್ತದೆ. ಲೆಕ್ಕ ಹಾಕಿರೋದು ಎಷ್ಟು ದೊಡ್ಡದಿರ್ತೈತೆ ಒಂದು ಆಕಳ ಅಂದ್ರೆ. ಅಂತ ದೊಡ್ಡ ದೊಡ್ಡ ಟ್ಯಾಕಿ ಮಾಡಿಬಿಟ್ಟಿವಿ ಒಂದು ಐದು. ಇದು ಆದ ಕೂಡಲೇ ಒಯ್ದು ಪೂಜೆ ಮಾಡಿ ಅದ್ರಾಗ ಹಾಕಿಟ್ಬಿಡ್ತೀವಿ. ಆರು ತಿಂಗಳ ತೆಗೆದ ಮ್ಯಾಗ ತೋಟಿ ಹಚ್ಚಿಬಿಟ್ಟಿವಿ, ಎಲ್ಲ ರಸ ಬೀಳ್ತಾವೆ. ಯಾವಾಗ ಒಂದ್ ದಿವಸ ಅದಕ್ಕೆ ಮಜ್ಜಿಗೆ, ವಾರಕ್ಕೊಮ್ಮೆ ಮಜ್ಜಿಗೆ ಹಾಕ್ತೀವಿ. ಎಲ್ಲ ಹಾಕಿ ತಯಾರು ಮಾಡಿದಂತ ಗೋನಂದ ಜಲ ಸಹಿತ ಬಸವಣ್ಣನ ಯಾಕೆ ನಮ್ಮ ಹಿರಿಯರು ಪೂಜೆ ಮಾಡಿದ್ರು ಅಂದ್ರೆ ಇದು ಎಲ್ಲ ಇದ್ರಾಗ ಐತಿ ಅನ್ನುವಂಥ ಶಕ್ತಿ ಸಲುವಾಗಿ ನಿನ್ನೆಯಿಂದ ನಮ್ಮ ಮಾನವೀಯ ಜನ ಮಾನ ಏನದ ಮನುಷ್ಯತ್ವ ಮನ ಮಾನವ ಜನಾಂಗ ಇವತ್ತು ಉಳಿಲಿಕ್ಕೆ ಕಾರಣ ಬಸವಣ್ಣ ಅನ್ನುವಂಥ ಕಾರಣದಿಂದಲೇ ಬಸವಣ್ಣ ಜಾತ್ರೆ ಎಲ್ಲಾ ದೇಶದಲ್ಲಿ ನಡೀತದೆ. ಬಸವಣ್ಣ ಅನ್ಕೊಳ್ಳಿ ಕೆಲವು ಮಂದಿ ಅಂತಾರೆ ಅದೇನು ಎತ್ತು ಎತ್ತು ಅಲ್ಲ, ನಮ್ಮ ಹಿರಿಯರು ಅದಕ್ಕೆ ಕಾರಣಗಳಿಂದಲೇ ಅದನ್ನ ಪೂಜೆ ಮಾಡ್ಕೊತ ಬಂದಿದ್ದಾರೆ. ಮುಂದಿನ ದಿವಸಗಳಲ್ಲಿ ಎಲ್ಲರೂ ಇವತ್ತು ನೋಡ್ರಿ, ಇಷ್ಟು ಆಕಳದ ಸಾವಿರ ಆಕಳದ ಅಂದ್ರೆ ನನ್ನ ಏನು ಎಂಬತ್ತು ಎಕರೆ ಮೇವು ಐತೆ ನಮ್ಮದು. ಬರೀ ಯಾರೋ ಒಬ್ರು ಯಾರ ಈ ಕಡೆಯವರು ಆ ಕಡೆ ಹೋಗೋ ಮುಂದೆ ನೀವು ಬಂದ್ರೆ ಗುರ್ತಾಗ್ತದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರೈತರು ಇನ್ನು ಮ್ಯಾಗ ಸಾವಯವ ಕೃಷಿ ಕಾಲ ಬತ್ತಿಗ ನೀವು ಇನ್ನು ಮ್ಯಾಗ ಸಾವಯವ ಕೃಷಿದತ್ರನೇ ಇನ್ನು ಜನ ಇನ್ನು ನಿಮ್ಮ ಆಹಾರ ತಗೋತಾರೆ. ಅದಕ್ಕ ಬಸವೇಶ್ವರ ಜಾತ್ರೆ ಮೂಲಕ ದಯವಿಟ್ಟು ನಾ ಹೇಳ್ತೀನಿ, ಇವೇನು ಆಕಳುಗಳು ಅದಾವಲ್ಲ, ಕಟಗರಿ ಕೊಡಬೇಡ್ರಿ. ನಿಮ್ಗೆ ಆಗ್ಲಿಕ್ಕಂದ್ರ ನಮ್ ಗೋಶಾಲೆದಾಗ ತಂದು ಬಿಡ್ರಿ, ನಿಮಗೂ ಪುಣ್ಯ ಆಗ್ತದ, ನಮಗೂ ಪುಣ್ಯ ಆಗ್ತದ ಅಂತ ಹೇಳಿ ಇವತ್ತೇನು ಇಷ್ಟು ದೊಡ್ಡ ಸಂಖ್ಯೆಯಲ್ಲೆಲ್ಲ ಸೇರಿದ್ರಿ. ಇವತ್ತು ನಾಳೆ ನಮ್ಮ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಬರೋರದಾರ. ಇದು ಈ ಒಂದು ಯಲಬುರ್ಗಿ ಯಲಬುರ್ಗಾ ಕ್ಷೇತ್ರದಲ್ಲಿ ನಾವು ನಿಮ್ಮ ಪರವಾಗಿ ಗಟ್ಟಿಯಾಗಿ ಹೋರಾಟ ಮಾಡ್ಲಕತ್ತೀವಿ. ವಿಧಾನಸಭೆಯೊಳಗೂ ಹಂಗೆ ನಮ್ದು ಗದ್ದಲ ನಡೆದಿರ್ತದೆ. ಯಾಕೆ ಹೋರಾಟ ಮಾಡ್ಲಕತ್ತೀವಿ? ಎಲ್ಲಾ ಸಮಾಜಕ್ಕೂ ನ್ಯಾಯ ಕೊಡ್ರಿ, ಅದ್ರ ಕೂಡ ನಮ್ಮ ಸಮಾಜಕ್ಕೂ ನ್ಯಾಯ ಕೊಡ್ರಿ ಅಂತ ಕೇಳಕತ್ತೀವಿ. ಇವತ್ತು ಹಡಪದ ಅಪ್ಪಣ್ಣ ಸಮಾಜಕ್ಕೂ ಪ್ರತ್ಯೇಕವಾದಂತ ನಿಗಮ ಮಾಡ್ಬೇಕಂತ ಹೇಳಿ ಹೋರಾಟ ಮಾಡಿದವನು ವಿಧಾನಸಭೆಯಲ್ಲಿ ನಾನೇ. ಎಲ್ಲ ಎಸ್ ಟಿ ಸಮಾಜಕ್ಕೆ ಇವತ್ತು ಮೀಸಲಾತಿ ಹೆಚ್ಚಾಗ್ಬೇಕಂತ ಬೊಮ್ಮಾಯಿ ಕಾಲದಲ್ಲೇ ನಾನು ಹೋರಾಟ ವಿಧಾನಸಭೆಯಲ್ಲೇ ಮಾತಾಡೀನಿ. ಇವತ್ತೇನು ಮೀಸಲಾತಿ ಪ್ರಮಾಣ ಹೆಚ್ಚಾಗಲಿಕ್ಕೆ ಕಾರಣ ಹಾಲಮತ ಸಮಾಜ ಇರ್ಬೋದು, ವಾಲ್ಮೀಕಿ ಸಮಾಜ ಇರ್ಬೋದು, ನಮ್ಮ ಪರಿಶಿಷ್ಟ ಜಾತಿ ಸಮಾಜ ಇರ್ಬೋದು, ಮೀಸಲಾತಿ ವಿಚಾರ ಇರ್ಬೋದು, ಎಲ್ಲದರಲ್ಲಿಯೂ ನಾವು ವಿಧಾನಸಭೆಯಲ್ಲಿ ಮಾತಾಡಿದ್ದೀವಿ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಅಂತ ಬಡವರ ಸಲುವಾಗಿನೂ ಹೋರಾಟ ನಮ್ಮ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಮಾಡ್ಲಕತ್ತಾರ. ಯಾವಾಗಲೂ ನೋಡ್ರಿ, ಬಸವನಿಗೆ ಬಿಟ್ಟಿಲ್ಲ ಮಂದಿ, ಇನ್ನು ಮೃತ್ಯುಂಜಯ ಸ್ವಾಮಿಗಳಿಗೆ ಅಲ್ಲಿ ಕೂಡಲ ಸಂಗಮದಾಗ ಬಿಡ್ತಾರ. ಅದಕ್ಕ ನಾ ಹೇಳಿ ನಾವು ಮೃತ್ಯುಂಜಯ ಮಹಾ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಆ ಮಠ ತರಲಿ ಎರಡು ಎಕರೆ ಐತ್ಲ ಬಿಟ್ಟು ಬಿಡ್ರಿ, ಅದ್ರಾಗ ಏನೈತೆ ಅಲ್ಲಿ ಏನ್ ಸುಡಗಾಡು ಇಲ್ಲ, ಒಂದು ಮಠದಾಗ ಕೆಳಗ್ ಪರಿಸಿಲ್ಲ, ಮ್ಯಾಕ ಚಲೋ ಪಂಕ ಇಲ್ಲ, ಆ ಪಂಕ ಯಾವಾಗ ತಲೆ ಮ್ಯಾಗ ಬೀಳ್ತದೋ ಗೊತ್ತಿಲ್ಲ, ಅದಕ್ಕೆ ಬಿಟ್ಟು ಬಿಡ್ರಿ ಅಂತ ಹೇಳಿನಿ. ಬೆಳಗಾವಿ ಧಾರವಾಡ ನಡ್ಬೇಕು ಒಂದು ಹತ್ತು ಎಕರೆ ನಾವೆಲ್ಲರೂ ಏನ್ ಅನುಕೂಲಿಸ್ರದೀವ ನಮ್ಮ ಸಮಾಜದಾಗ ಎಲ್ಲರೂ ಕೂಡ ಒಂದು ಹತ್ತು ಎಕರೆ ಕೊಡಿಸ್ಕೊಡ್ತೀವಿ. ಚಲೋ ಮಠ ಕಿತ್ತ ಅಲ್ಲಿ ಕೋಚಿಂಗ್ ಏನ್ ಹೋಗ್ತಾರಲ್ಲ ಹುಡುಗರು ನಮ್ಮ ಸಮಾಜದವ್ರು ಇಲ್ಲಿ, ಯಾವ ಸಮಾಜದವ್ರು ನಾ ಹೇಳೀನಿ, ಎಲ್ಲಾ ಸಮಾಜದ ಬಡವರಿಗೆ ಮಾಡು ನಾವು, ಬರೇ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಮಾಡ್ಕೋದಿಲ್ಲ. ಐವತ್ತು ಪರ್ಸೆಂಟ್ ನಮ್ಮ ಸಮಾಜ ಹುಡುಗರು ಕೂಡ ಐವತ್ತು ಪರ್ಸೆಂಟ್ ಉಳ್ಕಿದಾರ. ಎಸ್ ಸಿ ಎಸ್ ಟಿ ಇರ್ಲಿ, ಯಾರ ಮತ ಇರ್ಲಿ, ಯಾರೇ ಇರ್ಲಿ, ಅವ್ರು ಎಲ್ಲರಿಗೂ ಕೋಚಿಂಗ್ ಕತೆ ಅಂತ ಧಾರವಾಡ ಬರ್ತಾರಲ್ಲ ಇವತ್ತು ಮಕ್ಕಳು ಪಾಪ ಪೊಲೀಸ್ ಆಗ್ಬೇಕಂತ ಬರ್ತಾರ, ಪಿ ಎಸ್ ಐ ಆಗ್ಬೇಕಂತ ಬರ್ತಾರ, ಎ ಸಿ ಆಗ್ಬೇಕಂತ ಬರ್ತಾರ. ಅವ್ರಿಗೆ ಒಂದು ಸಾವಿರ ಮಕ್ಕಳು ಒಂದು ಹಾಸ್ಟೆಲ್ ಮಾಡೋನು. ಹೆಂಗ ಇವತ್ತು ಕೊಪ್ಪಳದ ಗವಿಮಠದ ಸಿದ್ಧ ಗ್ರಾಮ ಪೂಜ್ಯರೇನೋ ಅದ್ಭುತ ಕೆಲಸ ಮಾಡ್ಲಕತ್ತಾರ ಈ ಭಾಗದಾಗ. ಗವಿಸಿದ್ಧ ಮಠದ ಆ ನೋಡಿ ಐದು ಸಾವಿರ ಮಕ್ಕಳಿಗೆ ಇವತ್ತು ಶಿಕ್ಷಣ ಕೊಡ್ಲಕತ್ತಾರ. ಇದು ಯಾವ ಸರ್ಕಾರಿ ಯಾರು ಮಾಡ್ತಾರಪ್ಪ? ಇಲ್ಲಿ ಇದ್ದಿದ್ದವ್ರು ನಾವು ಮಾನವಕ ಗಾರ್ಡನ್ ಬಿಟ್ಟು ತಿಂದು ಹೋಗ್ತಾರ ಹಾಸ್ಟೆಲ್ನಾಗ. ಎಲ್ಲ ಗೌರ್ಮೆಂಟ್ ಹಾಸ್ಟೆಲ್ನಾಗ ಏನೈತಿ, ಸಾಬಾನ್ ತಿಂತಾರ ಅವ್ರದ್ದು, ಅವ್ರು ಕೊಟ್ಟಂತ ಅರ್ಬಿ ಒಳಗೆ ಹೊಡಿತಾರ.
ಆದ್ರೆ ಕೊಪ್ಪಳ ಗವಿಸಿದ್ಧ ಮಠ ಮೊನ್ನೆ ನಾ ಬಂದಿದ್ದೆ. ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ನೂರ ಒಂದು ಕ್ವಿಂಟಲ್ ಅಕ್ಕಿ, ನಮ್ಮ ಗೋಶಾಲೆಯಲ್ಲಿ ತಯಾರಾದಂತ ಐದು ಸಾವಿರದ ಒಂದು ವಿಭೂತಿ, ಒಂದು ಐದು ಕಿಲೋ ತುಪ್ಪ ಎಲ್ಲಾನು ನಮ್ಮ ಗೋಶಾಲೆಯಿಂದ ಯಾಕೆ ಕೊಟ್ಟಿವಪ್ಪ ಅಂದ್ರೆ, ನಮ್ಮ ಭಾಗದ ಹುಡುಗರು ಸಹ ಈ ಮಠದಾಗ ಬಂದು ಇವತ್ತು ಕಲೀಲಾಕತ್ತಾವ ಹುಡುಗರು. ಅಲ್ಲಿ ತುಮಕೂರಿನಾಗ ಸಿದ್ಧಗಂಗಾ ಮಠ, ಅಲ್ಲಿ ನೋಡಿ ಹತ್ತು ಸಾವಿರ ಮಕ್ಕಳದಾವ. ಅಲ್ಲಿನೂ ಹೋದ್ ಸಲ ಹಚ್ಚಿ ಸಲ ನಾವು ಒಂದು ನೂರ ಒಂದು ಕ್ವಿಂಟಲ್ ಅಕ್ಕಿ ಕೊಟ್ಟು ಅಲ್ಲಿ ವಿಭೂತಿ ಕೊಟ್ಟಿದ್ವಿ. ನಮ್ಮ ಕಡೆಯಿಂದ ಏನು ಸೇವೆ ಅದ, ನೀವಂತೂ ಕೊಪ್ಪಳದವರಂತರೂ ಜಿಲ್ಲಾದವರು ಇಷ್ಟು ದಾನ ಧರ್ಮ ಮಾಡ್ತಾ ಇದ್ದೀರಿ ಕೊಪ್ಪಳ ಗವಿ ಮಠಕ್ಕ. ಅದಕ್ಕೆ ನಾ ಹೇಳುದಿಷ್ಟೇ, ಬಡ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡುವಂತ ಕೆಲಸ ಎಲ್ಲರೂ ಕೂಡ ಮಾಡಬೇಕಾಗಿದೆ. ಅದನ್ನು ಕೊಪ್ಪಳದ ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜದ ಸ್ವಾಮಿಗಳು, ನಮ್ಮ ಏನು ಗುರುಗಳಿಗೆ ಹೇಳಿನಿ, ನಾವು ಒಂದು ಸಾವಿರ ಮಕ್ಕಳಿದ್ದಾರೆ ಒಂದು ಹಾಸ್ಟೆಲ್ ಮಾಡೋಣ ಬೆಳಗಾವಿ ಧಾರವಾಡ ನಡ್ಬರ್ಕ. ಐದ್ನೂರು ನಮ್ಮ ಸಮಾಜದವರು, ಐದ್ನೂರು ಎಲ್ಲಾ ಸಮಾಜದ ಬಡ ಮಕ್ಕಳು ಎಲ್ಲಾರು ಕೂಡಿ ಕೂತು ಊಟ ಮಾಡುವಂತದ್ದು ಕಲಿಸ್ಬೇಕು. ಹಾಸ್ಟೆಲ್ಗಳು ಏನಾಗ್ಯಾವ ಅಂದ್ರೆ, ನಾವು ವಿಧಾನಸಭಾದಾಗ ಹೇಳಿದೆ ಪರಮೇಶ್ವರ್ ಅವ್ರಿಗೆ, ಎಸ್ ಸಿ ಹಾಸ್ಟೆಲ್ ಬೇರೆ ಅತ್ತ, ಎಸ್ ಟಿ ಹಾಸ್ಟೆಲ್ ಬೇರೆ ಅತ್ತ, ಮೈನಾರಿಟಿ ಬೇರೆ ಅತ್ತ, ಹಾ backward B C M hostel ಬೇರೆ. ಅದು ಒಂದಾಗುದು ಯಾವಾಗ ಗುರುಗಳ? ಎಸ್ ಸಿ ಹುಡುಗ ಲಿಂಗಾಯತ ಹುಡುಗನೊಳಗೆ ಕೂಡಿದ್ರೆ ಸಮಾನತೆ ಬರ್ತದ. ನೀವು ಎಸ್ ಸಿ ಬೋರ್ಡ್ ಹಾಕಿ ಅವ್ರು ಕುಂಡ್ರಸ್ರಿ, ಎಸ್ ಟಿ ಹಾಕಿ ಇವ್ರು ಕುಂಡ್ರಸ್ರಿ. ಲಿಂಗಾಯತರಂತೂ ಮಾಡಿಲ್ ಬಿಡ್ರಿ ಸರ್ಕಾರ, ಲಿಂಗಾಯತರು ಅಂದ್ರೆ ಅಲರ್ಜಿ ಐತೆ. ಆದ್ರ ಸಮಾನತೆ ಯಾವಾಗ ಬರ್ತದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಯಾವಾಗ ನನಸಾಗ್ತದಂದ್ರೆ ಅದು ಸಾಧ್ಯ ಕೇವಲ ವೀರಶೈವ ಲಿಂಗಾಯತ ಮಠಗಳಿಂದಲೇ ಸಾಧ್ಯ. ಯಾರೂ ಮಾಡ್ಲಿಕ್ಕಾಗಲ್ಲ. ಇವತ್ತು ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೆ ನಾನು, ನಾ ಕೇಂದ್ರ ಮಂತ್ರಿ ಇದ್ದಾಗ. ಅಂದ್ರೆ ರೈಲ್ವೆ ಹೆಸರಿಟ್ಟೆ ಹುಬ್ಬಳ್ಳಿ ಇಂಟರ್ಸಿಟಿಗೆ ಸಿದ್ಧಗಂಗಾ ಎಕ್ಸ್ಪ್ರೆಸ್ ಅಂತ ಹೆಸರಿಟ್ಟೆ. ಅವಾಗ ಅವಾಗ ಹೋದಾಗ ಅವ್ರು ಹೇಳಿದ್ರು ಗುರುಗಳು, ಹಿಂದಿನ ಶಿವಕುಮಾರ್ ಮಹಾಸ್ವಾಮಿಗಳು, ಹತ್ತು ಸಾವಿರ ಬಡ ಮಕ್ಕಳ ಒಳಗ ಒಂದು ಎರಡೂವರೆ ಮೂರು ಸಾವಿರ ಕಾಡು ಕುರುಬ ಜನಾಂಗದವ್ರು ಅದಾರ ನಮ್ಮಲ್ಲಿ. ಹತ್ರ ಅಲ್ಲೇನ್ ಜಾತಿ ನೋಡುದಿಲ್ಲ, ಏನೂ ನೋಡುದಿಲ್ಲ. ಕೊಪ್ಪಳದಾಗ ಮಾನ್ಯ ಗುರುಗಳು ಹೇಳಿದ್ರು, ಒಂದು ಲೇಡೀಸ್ ಪಿ ಯು ಸಿ ಒಂದು ಕಾಲೇಜ್ ಮಾಡ್ತೀನಿ ಅಂತ. ಒಟ್ಟು ಹದಿನೈದು ನೂರದ ನಾಲ್ಕು ಮಕ್ಕಳದು ಜಾತಿನೇ ಇಲ್ಲ. ಎಲ್ಲಾ ಜಾತಿಯವರು ಒಂದೇ ಟೇಬಲ್ ಮ್ಯಾಗ ಕೂತು ಊಟ ಮಾಡುವಂತ ಕೆಲಸ ಯಾವ್ದಾದ್ರು ಕರ್ನಾಟಕದ ಮಾಡ್ತಿದ್ರೆ ಅವು ಲಿಂಗಾಯತ ಮಠಗಳ ಹತ್ರ ನಾ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಅದಕ್ಕ ಏನು ಈ ಒಂದು ಬಿನ್ನಾಳ ಗ್ರಾಮ ಇದು ಅಂತೂ ನಿಮ್ಮದು ದೊಡ್ಡ ಕೊಡುಗೆ ಇದೆ. ನಾನು ಗಾಬರಿ ಆದ.